ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಪಿಕಪ್ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ,
ನಮಸ್ಕಾರ. ಹಲೋ, ನಮಸ್ಕಾರ ರೀ. ಹಾಂ, ಹೌದು ರೀ.
ಯಾವ್ದು ಪಿಕಪ್ ಮ್ಯಾಕ್ಸಿ ಟ್ರಕ್?
ಮ್ಯಾಕ್ಸ್ ಟ್ರಕ್ ರೀ ಅದು.
ಮಾಡಲ್ ಎಷ್ಟು?
ಮಾಡಲ್ ರೀ ಎರಡು ಸಾವಿರದ ಇಪ್ಪತ್ತೆರಡು ಹತ್ತನೇ ತಿಂಗಳ.
ಇಪ್ಪತ್ತೆರಡು ಹತ್ತನೇ ತಿಂಗಳ.
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಈ ಸೆಕೆಂಡ್ ಓನರ್ ನಾನು.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತ್ರಿ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹಾಂ, ಲೋನ್ ಐತ್ರಿ.
ಎಷ್ಟಾಯ್ತು ಲೋನು?
ಲೋನ್ ಐದು ಲಕ್ಷ ಐತ್ರಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತಾರೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ, ಇಪ್ಪತ್ತು ಸಾವಿರ ಇಪ್ಪ ಇಪ್ಪತ್ತನ್ನು ಇಪ್ಪತ್ತೊಂದು ಸಾವಿರ ಐತ್ರಿ.
ಅಷ್ಟೇನಾ?
ಅಷ್ಟೇ ಅಷ್ಟೇ ರೀ.
ಟೈರ್ಗಳನ್ನು?
ಟೈರ್ ಇಲ್ಲ ರೀ, ನೈಂಟಿ ನೈಂಟಿ ಪರ್ಸೆಂಟ್ ಗ್ಯಾರಂಟಿ ಅದ ಫಸ್ಟ್ ಇದು ರೀ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಒಂದು ಹದಿನಾರು ಬರ್ತದೆ, ಒಂದು ಹದಿನಾರು.
ಹದಿನಾರು ಕೊಡ್ತದ?
ಹ್ಞೂ ರೀ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರ್ತಾನೆ?
ಏನಿಲ್ಲ ರೀ, ಏನಿಲ್ಲ ರೀ, ಏನಿಲ್ಲ ರೀ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಲೊಕೇಶನ್ ಗಂಗಾವತಿ ರೀ ಅದು.
ಗಂಗಾವತಿ.
ಹ್ಞೂ ರೀ, ಗಂಗಾವತಿ.
ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ ರೀ, ಲೋಕಲ್. ಅಂದರೆ ಹೊರಗಡೆ ಅಂದ್ರೆ ಅದೇ ಒಂದು ಐದಾರು ಕಿಲೋಮೀಟ್ರ್, ಏಳು ಎಂಟು ಕಿಲೋಮೀಟ್ರ್ ಒಳಗೆ ರೀ.
ಹೌದಾ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು ಒಂದು ಎಂಟು ಲಕ್ಷ ಹೇಳಿ ನೋಡ್ರಿ.
ಎಂಟು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ.
ಇದು ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಅಂದ್ರೆ ಲೇ ಕ್ಲಿಯರ್ ಮಾಡಿ ಕೊಡ್ತಾರೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ರನ್ನಿಂಗ್ ಏನು ಕೊಡಲ್ಲ, ಲೋನ್ ಕಂಟಿನ್ಯೂ ಕೊಡ್ತೀರಾ?
ಇಲ್ಲ ರೀ, ಮತ್ತೆ ಸುಮ್ಮನೆ ಯಾಕ್ರಿ ಅವೆಲ್ಲ ಕಿರಿಕಿರಿ ಬೇಡ ಅಂತಂದು ಅವ್ರು ಕ್ಯಾಶ್ ಕಟ್ಟಿಬಿಟ್ರೆ ನಾವು ಕ್ಲಿಯರ್ ಮಾಡಿ ಕೊಟ್ಟು ಬಿಡ್ತೀವಿ ನಾವು.
ಹ್ಞೂ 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 ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ರೀ.
ಓಕೆ ಓಕೆ ಲೊಕೇಶನ್ ಇಲ್ಲ ಅಂದರೆ?
ಯಾಕಂದ್ರೆ ಈಗ ಲೋನ್ ಏನು ರೀ?
ಲೊಕೇಶನ್ ಇಲ್ಲ ಅಂದರೆ?
ಗಂಗಾವತಿ ರೀ.
ಗಂಗಾವತಿ.
ಈಗ ಸರ್ ಏನ್ರ ಗೊತ್ತ್ರಿ, ಈಗ ಗಾಡಿ ನಾವು ಕೊಟ್ಟು ಲೋನ್ ಮೇನ್ ಕೊಟ್ಟು ಅವೆಲ್ಲ ಮತ್ತೆ ಅದು ಇದಾಗತ್ತೆ ರೀ.
ಹ್ಞೂ ಹಾಂ
ಗಾಡಿ ಅವ್ರು ತೊಗೊಂತಾರ ಅಂದತ್ನಾಗ ಒಂದು ಕ್ಲಿಯರ್ ಮಾಡಿ ಕೊಟ್ಟು ಬಿಟ್ರೆ ನಮಗೊಂದು ಶೇಪ್, ಅವ್ರಿಗೆ ಒಂದು ಶೇಪ್ ರೀ.
ಹಾಂ ಹಾಂ ಹ್ಞೂ ಎಂಟು ಲಕ್ಷ ಹೇಳ್ತಿದ್ದೀರಾ?
ಹಾಂ, ಎಂಟು ಲಕ್ಷ
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ?
ಸರ್. ನನ್ನ ನನ್ನ ಗಾಡಿ ಅಲ್ರಿ, ಗಾಡಿ ನನಗೆ ಬಿದ್ದಿರೋದು ದೊಡ್ಡ ರೊಕ್ಕ ಬಿದ್ದೈತೆ ಅದು.
ಹಾಂ
ಸುಮ್ಮನೆ ಏನ್ರಿ, ನಮ್ಮ ಮನ್ಯಾಗ ಹೊಡ್ಯಾರಲ್ಲ, ನಮ್ಗೆ ಡ್ರೈವ್ ಗೊತ್ತಿಲ್ಲದಕ್ಕ ಸುಮ್ಮನೆ ಅದನ್ನ ಸ್ವಲ್ಪ ಮನ್ಯಾಗ ಅಣ್ಣ ತಮ್ಮ ಜಗಳ ಆಡಿವಿ, ಹಂಗಾಗಿ ಸೇಲ್ ಮಾಡಕತ್ತೀನಿ ರೀ ನಾನು.
ಹಾಂ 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 ಎಷ್ಟು ಕೊಡ್ತೀರಾ ಫೈನಲ್ ಇದು?
ನೋಡ್ರಿ, ನನಗೆ ಒಂದು ಹತ್ತು ಇಪ್ಪತ್ತು ಸಾವಿರ ಅಷ್ಟೇ, ಅದಕ್ಕಿಂತ ಕಮ್ಮಿ ಇಲ್ಲ, ಅಷ್ಟೇ ರೀ ಫೈನಲ್.
ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ? ಹ್ಞೂ ಹ್ಞೂ
ಯಾಕಂದ್ರೆ ಅಲ್ರಿ, ಅದು ಹತ್ತು ತಿಂಗಳು ಹೊಡೈತೆ ಆ್ಯಕ್ಚುಲಿ ಅದು.
Okay okay.
ಹೌದಾ? ಅದ್ರಾಗ ಬರೀ ಇಪ್ಪತ್ತೊಂದು ಸಾವಿರ ಕಿಲೋಮೀಟ್ರ್ ಓಡೈತೆ. ಮನ್ಯಾಗ ಓಡಿಲ್ಲ ಓಡಿಲಾರ್ದ ಸುಮ್ಮನೆ ಮನ್ಯಾಗ ಅಣ್ಣ ತಮ್ಮ ಜಗಳ ಆಡ್ದ ಬರೀ ಹಂಗ ಮನ್ಯಾಗ ಇಟ್ಟಿದ್ವಿ ಅದನ್ನ.
ಹ್ಞೂ ಓಕೆ ಓಕೆ ಆಯಿತು, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಏನು ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir, ಮಾಡಿ ಕೊಡ್ತೀನಿ ಸ್ವಲ್ಪ.
Thank you. Okay.
ಓಕೆ.